ಹೋಗ್ಬಿಟ್ರು, ಸ್ಯಾಂಕ್ಷನ್ ಮಾಡಿಬಿಟ್ರು, ಟೆಂಡರ್ ಕರೆದು ಬಿಟ್ರು. ಆ ಭಾರ ನಮ್ಮ ಮೇಲೆ ಇದೆ ಇವತ್ತು ಕೂಡ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಸರ್ಕಾರ ಅಲ್ಲಿ ಹಣ ಇಲ್ಲದೇ ಸ್ಯಾಂಕ್ಷನ್ ಮಾಡೋದು ಬಹಳ ತಪ್ಪು. ಆದ್ರೆ ಅದಕ್ಕೊಂದು ಶಿಸ್ತು ಅನ್ನೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಆರ್ಥಿಕ ಶಿಸ್ತು, ಆಡಳಿತದ ಶಿಸ್ತನ್ನು ಬಿಟ್ಟು ಏನು ಮಾಡಂಗಿಲ್ಲ. ಯಾರ ಮಾತು ಕೇಳಲ್ಲ. ನಿಮ್ ತಲೆಗೆ ಯಾರ ತಲೆಗೆ ಇರ್ಬೇಕು, ಸಿದ್ದರಾಮಯ್ಯ ಯಾರ್ದಾರ ಮಾತು ಕೇಳಲ್ಲ, ಯಾರ್ದು ಮಾತು ಕೇಳಲ್ಲ ಸಿದ್ದರಾಮಯ್ಯ. ಅವ್ರಿಗೆ ಜನಪರವಾದಂತ ವಿಚಾರಗಳು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ನೋಡಿ, ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಏನ್ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, 5 ವಿಶೇಷ ಗ್ಯಾರಂಟಿ ಸ್ಕೀಮ್ ಕೊಡ್ತೀವಿ ಅಂತ ಹೇಳಿ. ಜೂನ್ 11, 2023 ಶಕ್ತಿ ರಾಜ್ಯದ 3.5 ಕೋಟಿ ಹೆಣ್ಮಕ್ಳಿಗೆ ಇಡೀ ರಾಜ್ಯ ತುಂಬ ಸಂಚಾರ ಮಾಡಲಿಕ್ಕೆ ಫ್ರೀ ಮಾಡಿಕೊಟ್ಟಿದ್ದು ಒಂದು ಐತಿಹಾಸಿಕ ದಾಖಲೆ. ಇವತ್ತು 559 ಕೋಟಿ ಹೆಣ್ಮಕ್ಳು ಪ್ರಯಾಣ ಮಾಡಿದ್ದಾರೆ. It is a golden record in the history. ಅದಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದೆ Guinness Book of World Record. ಇದು ಅಚೀವ್ಮೆಂಟ್ ಅಲ್ವಾ? ಹೆಣ್ಮಕ್ಳಿಗೆ ಇಷ್ಟೆಲ್ಲ ನಾವು ಪ್ರಯಾಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇವತ್ತು ಗೃಹಲಕ್ಷ್ಮಿ ಯೋಜನೆ 1,24,00,000 ಕುಟುಂಬಗಳ ಹೆಣ್ಮಕ್ಳು ಪ್ರತಿ ತಿಂಗಳ 2,000 ರೂಪಾಯಿ ಈ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಒಂದೊಂದು ತಿಂಗಳು ಬರೋದಿಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಆಗಬೇಕು. ಆದ್ರೆ 3 ತಿಂಗಳಿಗೆ ಒಂದ್ಸಾರಿ ಒಟ್ಟಾರೆ ಒಂದು ವರ್ಷದಲ್ಲಿ 24,000 ಒಂದು ಕುಟುಂಬದ ಹೆಣ್ಮಗಳಿಗೆ ಬರ್ತದೆ. ಒಟ್ಟು 1,24,00,000 ಜನ ಪ್ರತಿ ತಿಂಗಳು ಕೊಡ್ತಾ ಇದೆ. ಸುಮಾರು 4,57,00,000 ಜನರಿಗೆ 10 ಕೆಜಿ ಅನ್ನಭಾಗ್ಯದಲ್ಲಿ ಆಹಾರ ಧಾನ್ಯ ಕೊಡ್ತಾ ಇದ್ದೇವೆ. Is it a joke? ಮತ್ತು 1,68,00,000 ಮನೆಗಳಿಗೆ ಗೃಹ ಜ್ಯೋತಿ ಕೊಟ್ಟಿದ್ದೇವೆ, ಯುವ ನಿಧಿ ಕೊಟ್ಟಿದ್ದೇವೆ. ಈ 2 ವರ್ಷಗಳ ಕಾಲದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ 1,01,000 ಕೋಟಿ ರೂಪಾಯಿಗಳನ್ನ ನೇರವಾಗಿ ಜನರಿಗೆ ಬಿಡುಗಡೆ ಮಾಡಿದೆ. ಬರೀ ಗ್ಯಾರಂಟಿ ಸ್ಕೀಮ್. ಇದಲ್ದನೆ 36 ಲಕ್ಷ ಕುಟುಂಬ ರೈತರ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಫ್ರೀ ಕೊಡ್ತಾ ಇದ್ದೇವೆ. ಹಿಂದಿನ ಕಾಲದಿಂದ, ಹಿಂದಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಬಂಗಾರಪ್ಪನವರು ಇದ್ದಾಗ ಮಾಡಿದ್ದನ್ನ ಕಂಟಿನ್ಯೂ ಮಾಡಿದ್ದೇವೆ. 36 ಲಕ್ಷ ಪಂಪ್ ಸೆಟ್ಗೆ we are paying 18,000 crores from the state budget. 11,000 ಕೋಟಿ ರೂಪಾಯಿಗಳನ್ನ ವೃದ್ಧಾಪ್ಯ ವೇತನ, ಹೆಣ್ಮಕ್ಕಳ ವಿಧವಾ ಮಾಸಾಶನಗಳು, ಅಂಗವಿಕಲರ ವೇತನ, ವಿವಿಧ ಸೋಷಿಯಲ್ ಸೆಕ್ಯೂರಿಟಿಗೆ 11,000 ಕೋಟಿ ಕೊಟ್ರೆ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಓನ್ಲಿ 400 ಕ್ರೋರ್ಸ್. ಮಕ್ಕಳಿಗೆ ಪಠ್ಯ ಪುಸ್ತಕ, ಬಟ್ಟೆ, ಹಾಲು, ಬಾಳೆಹಣ್ಣು, ಕೋಳಿ ತತ್ತಿ, ಬಟ್ಟೆ ಯಾರು ಕೊಡ್ತಾ ಇದ್ದಾರೆ? ಇದಕ್ಕೆ 50,000 ಕೋಟಿ. ಅಂದ್ರೆ ಒಂದು ವರ್ಷಕ್ಕೆ ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ 1,02,000 ಕೋಟಿ ರೂಪಾಯಿಗಳನ್ನ ನೇರವಾಗಿ ಜನರಿಗೆ ಕೊಡ್ತಾ ಇದ್ರೆ ಅದು ದೇಶದಲ್ಲಿ ಒಂದೇ ಒಂದು ಸರ್ಕಾರ, ಕರ್ನಾಟಕದ ಸಿದ್ದರಾಮಯ್ಯ ಸರ್ಕಾರ. ಅದಕ್ಕೆ ನಾನು ಹೇಳಿದ್ದು ಇವರು ರಾಷ್ಟ್ರದ ಜನಪ್ರಿಯ ಜನಪರ, ಪ್ರಿಯ ಅಂತ ನಾನು ಹೇಳಲ್ಲ, ಜನಪರ ಅಂದ್ರೆ ಜನಪರವಾದಂತ ಮುಖ್ಯಮಂತ್ರಿ ಯಾರಿದ್ರೆ ಅದು ಸಿದ್ದರಾಮಯ್ಯ ಅಂತ ಈ ಕಾರಣಕ್ಕಾಗಿ ಹೇಳಿದೆ ಹೊರತು ಅವ್ರನ್ನ ಮೆಚ್ಚಿಸಲು ಅವಶ್ಯಕತೆ ನನಗಿಲ್ಲ. ಅದಕ್ಕೆ ಆ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಮತ್ತೆ ಅದೇ ತರ ನಮ್ಮ ಜಿಲ್ಲೆಯಲ್ಲಿ ಸುಮಾರು 3 ಲಕ್ಷ ಹೆಣ್ಮಕ್ಳಿಗೆ ನೇರವಾಗಿ 2,000 ರೂಪಾಯಿ ಕೊಡ್ತಾ ಇದ್ದೇವೆ. 3,10,000 ಕುಟುಂಬಗಳಿಗೆ ಕರೆಂಟ್ ಫ್ರೀ ಕೊಟ್ಟಿದ್ದಾರೆ. 8 ಕೋಟಿ 59 ಲಕ್ಷ ಜನಕ್ಕೆ ನೇರವಾಗಿ ಇವತ್ತು KSRT ಬಸ್ನಲ್ಲಿ ಓಡಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಅನುಕೂಲತೆ ಆಗಿದೆ. ಸುಮಾರು 2,86,000 ಮನೆಗಳಿಗೆ ವಿದ್ಯುತ್ ಫ್ರೀಯನ್ನು ಕೊಟ್ಟಿದ್ದೇವೆ. ಇದು ಅಲ್ಲ, ಇಷ್ಟೆಲ್ಲ ಕೊಟ್ಟುಬಿಟ್ಟು ಈ ವರ್ಷ 25-26ನೇ ಸಾಲಿನ ಬಜೆಟು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅತ್ಯಂತ ಕೃತಜ್ಞತೆಯ ಭಾವದಿಂದ ಹೇಳ್ತೇನೆ. ನನಗೆ ತಾವು ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಮಾಡಿದ್ರಿಂದ ಬಜೆಟ್ ಮಾಡುವಂತ, ಅವ್ರ ಜೊತೆಗೆ ಕೂತು ಬರೆಯುವಂತ ಅವಕಾಶ ಸಿಕ್ಕಿದೆ. ಮ್ಯಾನೇಜರ್ ಆಗಿ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಪ್ರಾಮಾಣಿಕವಾಗಿ ಅವ್ರ ಜೊತೆ ಕೂತು ಇವತ್ತು ಈ ಎಲ್ಲಾ ಸ್ಕೀಮ್ಗಳಿಗೆ ಹಣ ಕೊಡುವುದರ ಜೊತೆಗೆ 83,000 ಕೋಟಿ ರೂಪಾಯಿಗಳನ್ನ ಅಭಿವೃದ್ಧಿ ಕೆಲಸಕ್ಕೆ ಹಣ ಕೊಟ್ಟಿದ್ದೇವೆ. 83,000 ಕ್ರೋರ್ಸ್. ಅದಕ್ಕೆ ಇವೆಲ್ಲ ಬೋರ್ಡ್ ಬಂದಿರೋದಿಲ್ಲೆಲ್ಲ. 83,000 ಕೋಟಿ ಹಣನ ಅಭಿವೃದ್ಧಿ ಕೊಟ್ಟಿರೋದ್ರಿಂದ ರಾಜ್ಯದಲ್ಲಿ ಇವತ್ತು 2,000 ಕೋಟಿ ಕಾಮಗಾರಿ ಇವತ್ತು ಕೊಪ್ಪಳ ಜಿಲ್ಲೆಗೆ ಬಂದಿದೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಒಂದು ಮಾತನ್ನು ಹೇಳಲೇಬೇಕಾಗ್ತದೆ ನಾನು. ಕೇಂದ್ರ ಸರ್ಕಾರ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿದ್ದಾರೆ.
ಅವರಿಗೆ ರಾಜ್ಯ ಸರ್ಕಾರದ ಬಗ್ಗೆ ನಂಬಿಕೆ ಇಲ್ಲ, ಕೇಂದ್ರೀಕೃತವಾದದ್ದು. Very unfortunate. ಅವರು ಸರ್ಕಾರಿಯ ಕಮಿಷನ್ ರಿಪೋರ್ಟ್ ಅನ್ನ ಓದಬೇಕು. ಮಿಸ್ಟರ್ ಮೋದಿ ಅವರೇ, you have to read the Sarkaria Commission report and DR. Gadgil report ಅನ್ನ ಓದಬೇಕು. ಗಾಡ್ಗಿಲ್ ಅವರು ಯಾವ ತರ ಹಣ ಕೊಡ್ಬೇಕಂತ ಹೇಳಿದ್ದಾರೆ. ಗಾಡ್ಗಿಲ್ ರಿಪೋರ್ಟು ನೋಡಂಗಿಲ್ಲ, ಸರ್ಕಾರಿಯ ಕಮಿಷನ್ ಬಿಸಾಕಿದ್ದಾರೆ. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಏನು ನ್ಯಾಯಬದ್ಧವಾಗಿ ಹಣ ಕೊಡಬೇಕಾಗಿತ್ತು, ಹಣ ಕೊಡ್ತಾ ಇಲ್ಲ. ಅದರ ವಿವರಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇವತ್ತು ನಾನೇ ಒಟ್ಟು ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಅವರ ಭಾಷಣದಲ್ಲಿ ಇವೆಲ್ಲವನ್ನು ಹೇಳ್ತಾರೆ. ಇವತ್ತು GST, yes, GST rationalisation we welcome. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, "I am the first man in the country who welcome the GST in the floor of the house in 2006. I am the first man who welcome the GST. It is on record. ಆದರೆ ದುರ್ದೈವದಿಂದ ಮಿಸ್ಟರ್ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಗುಜರಾತ್ ಇದ್ದಾಗ GST ವಿರೋಧ ಮಾಡಿ ಪ್ರಧಾನಮಂತ್ರಿ ಆದ್ಮೇಲೆ GST ತಂದ್ರು. ಆದರೆ ಜನ ವಿರೋಧಿ ಟ್ಯಾಕ್ಸ್ 5%, 12%, 18%, 28% tax ಹಾಕಿದ್ರು. ಹೀಗಾಗಿ ಜನರು ಉಗುಳ್ತಾ ಇದ್ರು ಅವ್ರಿಗೆ. ಅದಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರು ಇದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದ್ರು. ಅದಕ್ಕೆ ಈಗ ಟ್ಯಾಕ್ಸ್ ಇಳಿಸಿದ್ದಾರೆ. ಆದ್ರೆ ದುರ್ದೈವದಿಂದ ಇದು ಮಧ್ಯದಲ್ಲಿ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೇನೆ ಮುಖ್ಯಮಂತ್ರಿಗಳಿಗೆ, ಸರ್, ಇದು we can't take 50-50, 75 ಸ್ಟೇಟಿಗೆ ಕೊಡಬೇಕು. ಅದಕ್ಕೆಲ್ಲ ಫೈಟ್ ಮಾಡೋಣ. ಇಲ್ಲದಿದ್ರೆ ಟ್ಯಾಕ್ಸ್ಗಳು ಕಡಿಮೆ ಆಗಿ ನಮ್ಮ ರಾಜ್ಯಗಳಿಗೆಲ್ಲ ತೊಂದರೆ ಆಗ್ತಾ ಇದೆ. ಆದಾಗ್ಯೂ ಅತ್ಯಂತ ಆರ್ಥಿಕ ಶಿಸ್ತು ಇಟ್ಟು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಈ ಇಲಾಖೆಗಳನ್ನ ಅಭಿವೃದ್ಧಿಯ ಕೆಲಸವನ್ನು ಮಾಡ್ತೇವೆ. ಇನ್ನು ಕೊನೆಯದಾಗಿ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ ರಹಿತವಾದಂತ ವ್ಯವಸ್ಥೆ ಬರಬೇಕಂತೇಳಿ ಈ ವರ್ಷದ ಆಯವ್ಯಯದಲ್ಲಿ ಪ್ರಾರಂಭ ಮಾಡಿದ್ದೇವೆ. Excise department, no transfer from MLA, Mantri, counselling ಹ್ಯಾಂಗ್ ಎಜುಕೇಶನ್ ಸಿಸ್ಟಮ್ ಅದೇ ತರ. Motor vehicle tax, RTO no ವಸೂಲಿ. ಮೈನ್ಸ್ ಅಂಡ್ ಜಿಯಾಲಜಿ ನೋ ವಸೂಲಿ. ಅಂದ್ರೆ ಯಾವುದು ಆರ್ಥಿಕ ಇಲಾಖೆಗೆ ಬರ್ತದೆ, ಅವು ಯಾವಕ್ಕೂ ಹಣವಿಲ್ಲದೆ ಆಗ್ಬೇಕಂತ ಯಾಕೆ ಮಾಡಿದ್ದೇವೆ ಅಂದ್ರೆ, ಹಿಂದಿನ ಸರ್ಕಾರ ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಅಭಿವೃದ್ಧಿ ಕೆಲಸದಲ್ಲಿ ಭ್ರಷ್ಟಾಚಾರ, ಅದನ್ನು ಮುಚ್ಚಲಿಕ್ಕೆ ಇವತ್ತು ನಮ್ಗೆ 80%, 90% ಅಂತ ಹೇಳ್ತಾರಲ್ಲ, is it so practical? ಅದ್ರ ಬಗ್ಗೆ ಬಹಳ ಗಂಭೀರವಾದಂತ ಚಿಂತನೆ ನಮ್ಮ ಮುಖ್ಯಮಂತ್ರಿಗಳು ಆಡಳಿತ ಸುಧಾರಣೆಗೆ ಮಾಡ್ತಾರೆ. ಮುಂದಿನ 2 ವರ್ಷ 8 ತಿಂಗಳ ಕಾಲದಲ್ಲಿ ನನಗೆ ಗ್ಯಾರಂಟಿ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಜನಪರವಾದಂತ ನಿಷ್ಠೂರವಾದಂತ ಕೆಲಸವನ್ನ ಮಾಡ್ತಾರೆ. ಅವರಿಗೆ ಜನಪರವಾದಂಥ ಚಿಂತನೆ ಇದೆ ಹೊರತು ಸ್ವಾರ್ಥ ಇಲ್ಲ. ಅವರು ತುಳಿತಕ್ಕಂತ ಜನ ಮತ್ತು ಸಾಮಾಜಿಕವಾಗಿ ಅನ್ಯಾಯವಾಗಿರುವಂತ ಜನಪರವಾಗಿದ್ದಾರೆ. ಅದಕ್ಕಾಗಿ ಅವರು ಬಸವಣ್ಣನ ಪರವಾಗಿರೋದು, ಬಸವ ತತ್ವಗಳನ್ನ ಪಾಲಿಸ್ತಾ ಇರೋದು ಸನ್ಮಾನ್ಯ ಸಿದ್ದರಾಮಯ್ಯ ಇವತ್ತು ಕಾರಣಕ್ಕಾಗಿನೇ ಹೊರತು ಯಾರನ್ನ ಮೆಚ್ಚಲಿಕ್ಕೆ ಅಲ್ಲ. ಅದಕ್ಕಾಗಿ ಇವತ್ತೇನು ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಏನ್ ನಾವು ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಗ್ಯಾರಂಟಿ ಸ್ಕೀಮ್ಗಳನ್ನು ಮಾಡ್ತಾ ಇದ್ದೇವೆ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಆಗ್ತದೆ ಅನ್ನೋಂಥ ಮಾತನ್ನೇ ಹೇಳಿ ನಾನು ಮುಖ್ಯಮಂತ್ರಿಗಳಿಗೆ ಕೊನೆಯದಾಗಿ ರಿಕ್ವೆಸ್ಟ್ ಮಾಡ್ತೇನೆ. ಎರಡು ಪ್ರಮುಖವಾದಂಥ ವಿಚಾರಗಳು. ಒಂದು, ಕೊಪ್ಪಳದಲ್ಲಿ ಈಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದೆ. ಇವತ್ತು ತಾವು ಶಂಕುಸ್ಥಾಪನೆ ಮಾಡಿದ್ರಿ. Sharan Prakash is one of our dear friend is sitting here. ಅದಕ್ಕೆ ಬೇಕಾದಂತ ಇಕ್ವಿಪ್ಮೆಂಟ್ಸ್ ಅನ್ನ ಬಜೆಟ್ ನಲ್ಲಿ ಪ್ರೊವಿಷನ್ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೇನೆ. ಮತ್ತು ಇನ್ನೊಂದು ಮುಖ್ಯವಾಗಿ ತಾವು ಅತ್ಯಂತ ವಿನಮ್ರತೆಯಿಂದ ಕೇಳ್ತೀನಿ ಮುಖ್ಯಮಂತ್ರಿಗಳು, ಯಲಬುರ್ಗಾ ತಾಲೂಕಾ ಹ್ಯಾಸ್ ನೋ ನಾಲಾ. ಬಹುತೇಕ ರಾಜ್ಯದ ಇದರಲ್ಲಿ ಹಳ್ಳ ನದಿ ಏನೂ ಇಲ್ಲದೆ ಇರುವಂತ ತಾಲೂಕ only Yelburga, because it is in plateau. ಅಲ್ಲಿ ಕೆರೆಗಳಿಲ್ಲ. ಅದಕ್ಕೆ ಹೊಸದಾಗಿ ಕೆರೆಗಳನ್ನ ಸ್ವಲ್ಪ ನಿರ್ಮಾಣ ಮಾಡಿ ಕೆರೆ ತುಂಬಿಸುವಂತ ಕೆಲಸ 970 ಕೋಟಿ ರೂಪಾಯಿ ಅನೌನ್ಸ್ ಮಾಡಿದಿರಿ. ಅದನ್ನೀಗ 650 ಕೋಟಿ ರೂಪಾಯಿಗೆ ತಗ್ಸಿದ್ದೇವೆ. ಅದನ್ನು ಕೂಡ ಈ ವಾರದಲ್ಲಿ ಅಪ್ರೂವ್ ಮಾಡಬೇಕು. ಬರೀ ರಾಘವೇಂದ್ರನ ಅದಕ್ಕೆ ಹೇಳಿದೆ. ಅದಕ್ಕೆ ಮುಖ್ಯಮಂತ್ರಿಗಳು ದಯಮಾಡಿ ಆ ಕೆರೆ ತುಂಬಿಸುವಂತ ಕೆಲಸನ ಮುಂದಿನ ವಾರ ಅದನ್ನು ಅಪ್ರೂವ್ ಮಾಡಿ ಕೊಡಬೇಕು ಅಂತ ಹೇಳಿ, ಕೌಶಲ್ಯ ಅಭಿವೃದ್ಧಿ ಮಂತ್ರಿಗಳು ಬಂದಿದ್ದಾರೆ. ಕೌಶಲ್ಯ ಅಭಿವೃದ್ಧಿಯ ವಿಚಾರದಲ್ಲಿ ಅವರು ಮಾತನಾಡ್ತಾರೆ. ಇಡೀ ದೇಶದಲ್ಲಿ ಕೌಶಲ್ಯ ಅಭಿವೃದ್ಧಿ ಕೆಲಸವನ್ನ ತಳಕಲ್ ಮುಖ್ಯಮಂತ್ರಿಗಳ ಸೇರಿದ ವರುಣಾದಲ್ಲಿ, ದಾಂಡೇಲಿಯಲ್ಲಿ ಮಾಡಿದ್ದೇವೆ. I request Honourable Chief Minister to his visit Varuna. ಅವ್ರ ಕ್ಷೇತ್ರದಲ್ಲಿ ಅತ್ಯಂತ ದೊಡ್ಡ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಮಾಡಿದ್ದೇವೆ. ಅದಕ್ಕೆ ಅದನ್ನು ವಿಸಿಟ್ ಮಾಡಿ ಈ ಕೌಶಲ್ಯ ಅಭಿವೃದ್ಧಿ ಆದರೆ 100% ಎಂಪ್ಲಾಯ್ಮೆಂಟ್ ಆಗುತ್ತೆ. ಇದರ ಬಗ್ಗೆ ಗಂಭೀರವಾದಂಥ ಚಿಂತನೆಯನ್ನ ನಾವು ಮಾಡ್ತೇವೆ. ಎರಡು ಪ್ರಮುಖ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಭಾಷಣದಲ್ಲಿ ಹೇಳಬೇಕು. ನಮ್ಮ ಯಲಬುರ್ಗಾ ಕೆರೆ ತುಂಬಿಸುವಂತ ಕೆಲಸ ಮತ್ತು ಹಾಸ್ಪಿಟಲ್ ಕೆಲಸ ಅನ್ನಂತ ಮಾತನ್ನ ಹೇಳಿ, ಇವತ್ತಿನ ದಿವಸ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜಿಲ್ಲಾಡಳಿತದ ಜಿಲ್ಲಾ ಮಂತ್ರಿಗಳಿಗೆ, ತಮ್ಮೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಶ್ರೀ ಬಸವರಾಜ ರಾಯರೆಡ್ಡಿ, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಕರ್ನಾಟಕ ಸರ್ಕಾರ ಅವರಿಗೆ.
ಬಂಧುಗಳೇ, ಬರಮಾಡಿಕೊಳ್ಳೋಣ, ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ ಡಾಕ್ಟರ್ ಅಜಯ್ ಧರ್ಮಸಿಂಗ್, ಮಾನ್ಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ, ಕಲಬುರಗಿ ಹಾಗೂ ಎಲ್ ಜೇವರ್ಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಡಾಕ್ಟರ್ ಅಜಯ್ ಧರ್ಮಸಿಂಗ್.
ಪಿಯುಸಿ ಮುಗಿಸಿ ನರ್ಸಿಂಗ್ ಮಾಡಲು ಹಾಗೂ ಫಿಸಿಯೋಥೆರಪಿ ಮಾಡಲು ಇಚ್ಛಿಸುವವರಿಗೆ ಉತ್ತಮ ಅವಕಾಶ. ಹುಮ್ನಾಬಾದ್ನ ಎಚ್ಕೆಡಿಇಟಿಯ ಉಮಾದೇವಿ ಪಾಟೀಲ್ ಕಾಲೇಜ್ ಆಫ್ ನರ್ಸಿಂಗ್ನಲ್ಲಿ ಬಿಎಸ್ಸಿ ನರ್ಸಿಂಗ್ ಹಾಗೂ ಡಿಪ್ಲೊಮೊ ನರ್ಸಿಂಗ್ ಕೋರ್ಸ್ ಲಭ್ಯ ಹಾಗೂ ಭೀಮರಾವ್ ಪಾಟೀಲ್ ಕಾಲೇಜ್ ಆಫ್ ಫಿಸಿಯೋಥೆರಪಿನಲ್ಲಿ ಬಿಪಿಟಿ ಮತ್ತು ಎಂಪಿಟಿ ಸ್ನಾತಕೋತ್ತರ ಪದವಿ ಲಭ್ಯವಿದೆ. ಇಲ್ಲಿ ಪ್ರವೇಶ ಪ್ರಾರಂಭವಾಗಿದ್ದು, ಉತ್ತಮವಾದ ಕ್ಲಾಸ್ ರೂಮ್, ಅನುಭವವುಳ್ಳ ಅಧ್ಯಾಪಕರಿಂದ ಬೋಧನೆ, ಪ್ರತ್ಯೇಕ ಲ್ಯಾಬ್ಗಳ ವ್ಯವಸ್ಥೆ, ಹೈಟೆಕ್ ಆಸ್ಪತ್ರೆಯೂ ಲಭ್ಯವಿದೆ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿದೆ. ಹಾಗಿದ್ರೆ ತಡ ಯಾಕೆ? ಇಂದೇ ಭೇಟಿ ನೀಡಿ. ಎನ್ಎಚ್ 65 ರಸ್ತೆ, ವೀರಭದ್ರಗಿರಿ, ಸಿಂಧನಕೇರ ಕ್ರಾಸ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆಡಳಿತಾಧಿಕಾರಿ ಡಾಕ್ಟರ್ ಸದಾನಂದ ಪತ್ರಿ, 9019078988. ಗ್ರಾಹಕರ ಸ್ಯಾಟಿಸ್ಫ್ಯಾಕ್ಷನ್ ನಲ್ಲಿ ನಂಬರ್ 1 ತೃಪ್ತಿಕರ ದಾಯಕವಾದ ಹುಮ್ನಾಬಾದ್ನ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಬೈಕ್ಗಳು. ಇಲ್ಲಿ ಟಿವಿಎಸ್ನ ಸ್ಪೇರ್ ಪಾರ್ಟ್ಸ್ ಹಾಗೂ ಸರ್ವಿಸ್ ಕೂಡ ಲಭ್ಯ. ಹಾಗಿದ್ರೆ ತಡ ಯಾಕೆ? ಇಂದೇ ಭೇಟಿ ನೀಡಿ. ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗಾ ರೋಡ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009.